ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ದೋಸೆ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಇವಾಗ ದೋಸೆ ಮಾಡಿಕೊಂಡು ಅಜ್ಜಿಗೆ ನನಗೆ ಇಬ್ರಿಗೂ. ಇವಾಗ ಒಂಬತ್ತುವರೆ ಟೈಮ್ ಆಗಿದೆ. ಬೇಗನೆ ಪೂಜೆ ಎಲ್ಲ ಆಯ್ತು ಇವತ್ತು. ಇವತ್ತು ವಿಡಿಯೋದಲ್ಲಿ ಜವಾದಿ ಪೌಡರ್ನ ಯಾವ್ಯಾವ ಥರ ನಾವು ಯೂಸ್ ಮಾಡ್ಕೋಬೋದು, ಒಂದು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಮನೆಗೆ ತುಂಬಾ ಚೆನ್ನಾಗಿರುತ್ತೆ ಅದು, ಘಮ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಿಮಗೂ ಕೂಡ ಅದ್ರ ಬಗ್ಗೆ ತಿಳಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಮೊದಲು ಜವಾದು ಪೌಡರ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಶ್ರೀಗಂಧದ ಎಣ್ಣೆ ಮತ್ತೆ ಶ್ರೀಗಂಧ ಅದನ್ನೆಲ್ಲನೂ ಕೂಡ ಪೌಡರ್ ಆಗಿ ಕನ್ವರ್ಟ್ ಮಾಡಿ ಅದ್ರ ಜೊತೆಗೆ ನ್ಯಾಚುರಲ್ ಹರ್ಬ್ಸ್ ಎಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು. ಹಂಗಾಗಿ ಫ್ರೇಗ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಗೆಲ್ಲರಿಗೂ ದೇವಸ್ಥಾನಕ್ಕೆ ಹೋದಾಗ ಆ ಘಮ ಇಷ್ಟ ಆಗುತ್ತಲ್ವಾ, ಒಂಥರ ನೆಮ್ಮದಿ ಅನ್ಸುತ್ತೆ ದೇವಸ್ಥಾನಕ್ಕೆಲ್ಲ ಹೋದಾಗ. ಅದೇ ಒಂದು ಫ್ರೇಗ್ರೆನ್ಸ್ ನ ಮನೇಲೂ ಕೂಡ ನಾವು ನೋಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಬಲ್ಕ್ ಕ್ವಾಂಟಿಟಿಲಿ ತರ್ಸ್ಕೋತೀನಿ, ಯಾಕೆಂದ್ರೆ ಮೂರು ವರ್ಷದಿಂದ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಆ ಇದನ್ನ ಒಂದು ತರ್ಟಿ ಎಮ್ ಎಲ್ ಅಲ್ಲಿ ನಿಮ್ಗೆ ಪೂಜಾ ಶಾಪ್ಗಳಲ್ಲಿ ಸಿಗುತ್ತೆ. ಅದನ್ನ ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ತುಂಬಾ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ ಇದು. ಈ ತರ ಎಣ್ಣೆನ ನಾನು ಒಂದ್ ಐದ್ ಲೀಟರ್ ಅಷ್ಟು ತಂದಿರ್ತೀನಿ. ಒಂದೊಂದ್ಸಲಿ ಆ ಎಣ್ಣೆಗೆನೆ ನಾನು ಈ ಒಂದು ಜವಾದು ಪೌಡರ್ನ ಹಾಕಿ ಆ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ನೀವು ಪ್ರತಿ ಸಲಿನೂ ದೀಪ ಅಂಟಿಸ್ಬೇಕಾದ್ರೆ ಆ ದೀಪಕ್ಕೆ ಹಾಕಿ ಅಂಟಿಸೋದ್ರಿಂದ ಆ ದೀಪ ಎಷ್ಟೊತ್ತು ಬೆಳಗ್ತಾ ಇರುತ್ತೆ ನೋಡಿ ಮನೇನ, ಅಷ್ಟು ಹೊತ್ತುನು ಘಮ ಘಮ ಅಂತ ಇರುತ್ತೆ. ಎಲ್ಲಿ ಆ ಒಂದು ಶುದ್ಧವಾಗಿ ಆ ಘಮ ಭರಿತವಾಗಿ ಮನೆ ಇರುತ್ತೋ ಅಲ್ಲಿ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಹಂಗಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ತಿಳಿಸಿ. ಇದಂತೂ ತುಂಬಾ ಚೆನ್ನಾಗಿದೆ ಜವಾದು ಪೌಡರು. ಇಲ್ಲಿ ದೀಪಕ್ ಮಾತ್ರ ಅಲ್ಲ, ನಾವು ತುಂಬಾ ಕಡೆ ಇದನ್ನ ಬಳಸ್ಕೋಬಹುದು ಪೂಜೆ ಇದ್ರಲ್ಲಿ. ಹಂಗಾಗಿ ಎಷ್ಟೇ ಹೊರಗಡೆಯಿಂದ ಟೆನ್ಷನ್ ಅಲ್ಲಿ ಬಂದ್ರು ಈ ಒಂದು ಪರಿಮಳ ಭರಿತವಾಗಿ ಮನೆ ಇರುತ್ತಲ್ಲ, ಅವಾಗ ಎಲ್ಲರೂ ಕೂಡ ಕಾಮ್ ಆಗ್ಬಿಡ್ತಾರೆ ಅಂತ ನನ್ಗನ್ಸುತ್ತೆ. ಎಷ್ಟೇ ಸ್ಟ್ರೆಸ್ ಇಂದ ಬಂದ್ರೂನು ಅದೆಲ್ಲ ಕೂಡ ಕೂಲ್ ಆಗುತ್ತೆ. ಯಾಕೆಂದ್ರೆ ನ್ಯಾಚುರಲ್ ಹರ್ಬ್ಸ್ ಇಂದ ಮಾಡಿರೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು ಇದು. ಈ ತರ ದೀಪ ಎಲ್ಲ ರೆಡಿ ಆಯ್ತಲ್ವಾ, ಇವಾಗ ಅಂಟ್ಸೋಣ. ಇದು ನಾನು ಇಲ್ಲಿ ಏನು ಆಯಿಲ್ ನ ಹಾಕ್ತಾ ಇದೀನಿ ನೋಡಿ, ಅದು ಪ್ರಿಲ್ ಅಥವಾ ವಿಮ್ ಇಂದ ಖಾಲಿ ಆದ್ಮೇಲೆ ಆ ಬಾಟ್ಲ್ನೆಲ್ಲ ತೊಳೆದು ನಾವು ಈ ತರ ರೆಡಿ ಮಾಡಿ ಇಟ್ಕೊಂಡ್ರೆ ಒಂಚೂರು ನಿಮ್ಗೆ ಆಯಿಲ್ ಎಲ್ಲೂ ಕೂಡ ಚೆಲ್ಲಲ್ಲ. ಇದನ್ನ ಬೇಕಾದ್ರೆ ಈ ಟಿಪ್ಸ್ ನ ನೀವು ಯೂಸ್ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿದೆ. ನಾನು ಒಂದ್ ಎರಡ್ ಸಲ ಯೂಸ್ ಮಾಡಿದೀನಿ ಅಷ್ಟೇನೆ. ನೆಕ್ಸ್ಟ್ ನಾವೆಲ್ಲರೂ ಕಳಶನ ಸ್ಥಾಪನೆ ಮಾಡ್ತೀವಲ್ವಾ, ಆ ಕಳಶ ಒಂದು ಪರಿಮಳವಾಗಿ ಇರ್ಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಆ ಕಳಶನೇ ಲಕ್ಷ್ಮಿ ಅಂತ ನಾವೆಲ್ಲರೂ ಪೂಜೆ ಮಾಡ್ತೀವಿ. ಆ ಒಂದು ಕಳಶಕ್ಕೆ ಈ ತರ ಒಂದು ಜವಾದು ಪೌಡರ್ನ ಹಾಕಿ, ಆಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಹಾಕಿ ವೀಳ್ಯದೆಲೆನ ಇಟ್ಟು ನಾವು ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಲ್ವಾ, ಆ ಟೈಮಲ್ಲಿ ಒಂದ್ ಸ್ವಲ್ಪ ಜವಾದು ಪೌಡರ್ನ ಹಾಕೋದ್ರಿಂದ ಆ ಪೂರ್ತಿ ನೀರು ಆ ಒಂಥರ ಘಮ ಘಮ ಅಂತ ಇರುತ್ತೆ. ಹಂಗಾಗಿ ಇನ್ನು ನೆಕ್ಸ್ಟ್ ಟಿಪ್ ಏನ್ ಗೊತ್ತಾ, ಈ ತರ ಹೂವ ದೇವ್ರ ಮೇಲೆ ಹಾಕಿರೋ ಹೂವ ಎಲ್ಲ ಒಣಗೋಗುತ್ತೆ ಆಯ್ತಾ. ಅದನ್ನ ಒಣಗಿಸಿ ಪೌಡರ್ ಮಾಡಿ ಅದ್ರ ಜೊತೆಗೆ ಜವಾದು ಪೌಡರ್ನ ಈ ತರ ಮಿಕ್ಸ್ ಮಾಡ್ಬಿಟ್ಟು ನಾವು ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ನೋಡಿ ಈ ತರ ಕೋನ್ ಬಂದಿರುತ್ತಲ್ವಾ, ಇದನ್ನ ರೆಡಿ ಮಾಡಿ ಈ ತರ ಅಂಟ್ಸೋದ್ರಿಂದ ಸಂಜೆ ಆಗ್ಲಿ ಬೆಳಿಗ್ಗೆ ಆಗ್ಲಿ ಅಥವಾ ಕಿಚನ್ ಅಲ್ಲಿ ಏನಾದ್ರೂ ಸಿಂಕ್ ಅಲ್ಲಿ ಸ್ಮೆಲ್ ಬರ್ತಾ ಇದೆ ಅಂದಾಗ್ಲೂ ಕೂಡ ನೀವು ಇದನ್ನ ಕಿಚನ್ ಅಲ್ಲಿ ಅಂಟಿಸ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಆಯ್ತಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ತರ ಕೋನಲ್ಲಿ ಹಾಕಿ ಈ ತರ ನಿಧಾನಕ್ಕೆ ಇಟ್ವಿ ಅಂತಂದ್ರೆ ಮಾಮೂಲಿ ನಾವು ತರ್ತೀವಲ್ವಾ ಈ ಕೆಮಿಕಲ್ ಇರುವಂತದ್ದು, ಅದಕ್ಕಿಂತನೂ ಹಂಡ್ರೆಡ್ ಟೈಮ್ ಬೆಟರ್ ಇರುತ್ತೆ ಇದು, ಅಷ್ಟು ಸೂಪರ್ ಆಗಿರುತ್ತೆ. ಈ ತರ ಅಂಟ್ಸೋದ್ರಿಂದ ನಿಧಾನಕ್ಕೆ ಅದು ಮನೆ ಫುಲ್ ಘಮ ಘಮ ಅಂತ ಇರುತ್ತೆ. ಸಂಜೆ ಬೇಕಾದ್ರೂ ಮಾಡ್ಬೋದು ಇದನ್ನ, ಯಾವಾಗ ಬೇಕಾದ್ರೂ ನಿಮ್ಗೆ ಇದ್ ಮಾಡ್ಕೋಬಹುದು. ಒಂದೊಂದ್ಸಲಿ ಕಿಚನ್ ಅಲ್ಲಿ ಸಿಂಕ್ ಅಲ್ಲಿ ಸ್ಮೆಲ್ ಬರುತ್ತೆ, ಅವಾಗ್ಲೂ ಇದು ಬೆಸ್ಟ್ ಅಂತ ನನಗನ್ಸುತ್ತೆ. ಹಂಗಾಗಿ ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ, ಹಂಗಾಗಿ ನಿಮ್ಗೂ ಕೂಡ ತಿಳಿಸಿದೀನಿ. ನೆಕ್ಸ್ಟ್ ಏನ್ ಗೊತ್ತಾ, ನೋಡಿ ಎಷ್ಟ್ ಚೆನ್ನಾಗ್ ಬರ್ತಾ ಇದೆ ಅಲ್ವಾ. ನೆಕ್ಸ್ಟ್ ಏನಂತಂದ್ರೆ ನಾವೆಲ್ಲರೂ ಉರುಳಿನ ಇಟ್ಟೇ ಇಟ್ಟಿರ್ತೀವಿ, ನಮ್ಮೆಲ್ಲರಿಗೂ ಇಷ್ಟ ಡೆಕೋರೇಟ್ ಮಾಡಿ ಮನೆ ಮುಂದೆ ಇಡೋದಕ್ಕೆ ಆ, ಈ ತರ. ಆ, ಅದ್ರಲ್ಲಿ ಹೂವು ಎಲ್ಲ ಅಲಂಕಾರ ಮಾಡಿರ್ತೀವಲ್ವಾ, ಆ ನೀರ್ಗೆ ಸ್ವಲ್ಪ ಜವಾದು ಪೌಡರ್ನ ಹಾಕಿ ಶೇಕ್ ಮಾಡಿ ಇಡೋದ್ರಿಂದ ಅದ್ರಲ್ಲೂ ಕೂಡ ಪರಿಮಳವಾಗಿ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಾ ಇರುತ್ತೆ. ಇದನ್ನ ನೀವು ಕೂಡ ಟ್ರೈ ಮಾಡ್ಬೋದು. ಚಿಕ್ಕದಾಗ್ಲಿ ತಾಮ್ರದಾಗ್ಲಿ ಈ ತರ ಹಿತ್ತಾಳೆದಾಗ್ಲಿ ಯಾವ್ದ್ರಲ್ಲೋ ಒಂದ್ರಲ್ಲಿ ಇಟ್ಟಿರ್ತೀವಿ. ನಾನು ಮಣ್ಣಿನ ಒಂದು ಉರುಳಿನ ಇಟ್ಟಿದ್ದೀನಿ. ಇನ್ನು ನಾವೆಲ್ಲರೂ ಕುಂಕುಮ ಹಚ್ಕೋತೀವಲ್ವಾ, ಮೊನ್ನೆ ಇದಕ್ಕೋಗಿ ವಿದ್ಯಾ ಚೌಡೇಶ್ವರಿಗೆ ಹೋಗಿದ್ನಲ್ಲ, ಅಲ್ಲಿಂದ ಕುಂಕುಮ ತಂದಿರೋದು. ನನ್ಗೆ ಆ ಕುಂಕುಮ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ತಗೊಳ್ಳುವಂತ ಕುಂಕುಮ ಒಂದೊಂದ್ಸಲಿ ಕೆಮಿಕಲ್ ಇರುತ್ತೆ, ಐವತ್ತು ಗ್ರಾಮು ನೂರು ಗ್ರಾಮ್ ಅಂತ ತರ್ತೀವಲ್ವಾ ನಾವು ಲೂಸು, ಅದ್ರಲ್ಲಿ ಸ್ವಲ್ಪ ಇದಾಗಿರುತ್ತೆ, ಏನು ಕೆಮಿಕಲ್ ಆಗಿರುತ್ತೆ. ಹಂಗಾಗಿ ಎಲ್ಲಿ ನಾವು ಕುಂಕುಮನ ಇಟ್ಕೋತೀವಿ ನೋಡಿ ಹಣೆ ಮೇಲೆ, ಅಲ್ಲಿ ಕಪ್ಪಾಗೋ ಸಾಧ್ಯತೆ ಇರುತ್ತೆ. ಆ ಹಂಗಾಗಿ ನನ್ಗೆ ವಿದ್ಯಾ ಚೌಡೇಶ್ವರಿಲಿ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಕುಂಕುಮ, ತುಂಬಾ ಇಷ್ಟ ಆಗುತ್ತೆ. ಅದು ಆ ಕುಂಕುಮಕ್ಕೂ ಕೂಡ ಈ ಒಂದು ಜವಾದು ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಇಡೋದ್ರಿಂದ ಆ ಕುಂಕುಮ ಇಟ್ಕೊಂಡಾಗೆಲ್ಲ ಒಂದು ಪರಿಮಳ ಬರುತ್ತೆ ಅಂತ ಹೇಳ್ಬೋದು. ಅವಾಗ ಏನೇ ನಮ್ಗೆ ಒಂದ್ ತಲೆಲಿ ಓಡ್ತಾ ಇದ್ರುನು ಯಾ ಏನ್ ಮಾಡ್ಬೇಕು ಏನು ಅಂತ ಅನ್ಬಿಟ್ಟು ಒಂದೇ ಕಡೆ ಆ ಗಮನ ಬರುತ್ತೆ ಅಂತ ಹೇಳ್ಬೋದು. ಇನ್ನು ದೇವ್ರಿಗೆ ಹಚ್ಚೋ ಕುಂಕುಮದಲ್ಲೂ ನಾನು ಆಲ್ರೆಡಿ ಮಿಕ್ಸ್ ಮಾಡಿದೀನಿ, ನಿಮ್ಗೆ ತೋರ್ಸೋದಕ್ಕೆ ಅಂತ ಮಿಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಅರಿಶಿನ ಕುಂಕುಮದಲ್ಲಿ ಮಿಕ್ಸ್ ಮಾಡಿ ಇಡೋದ್ರಿಂದ ಅದ್ರಲ್ಲೂ ಕೂಡ ಒಂದೊಳ್ಳೆ ಪರಿಮಳ ಬರುತ್ತೆ. ಇಲ್ಲಿ ಬಾಗಿಲಿಗೆ ಹಚ್ಚೋದಕ್ಕೆ ಅಂತ ಅಂದ್ಬಿಟ್ಟು ಗಂಧ ಗಂಧ ಬರುತ್ತಲ್ವಾ, ಅದಕ್ಕೂ ಕೂಡ ನಾನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ಈ ತರ ಬಾಗಿಲಿಗೆ ಹಚ್ಕೊಳ್ತೀನಿ. ಅದು ಕೂಡ ತುಂಬಾನೇ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಪೂಜೆಗಳಲ್ಲಿ ಬಳಸ್ತೀವಲ್ವಾ ಶ್ರೀಗಂಧದ ಪೌಡ್ರಿಗೆಲ್ಲ ನಾವು ದೇವ್ರಿಗೆ ಫೋಟೋಗೆಲ್ಲ ಇಡೋದಕ್ಕೆ, ಅದಕ್ಕೂ ಕೂಡ ನೀವು ಆ ಈ ಒಂದು ಜವಾದು ಪೌಡರ್ನ ಮಿಕ್ಸ್ ಮಾಡ್ಬಿಟ್ಟು ಆ ನಂತರ ಅರಿಶಿನ ಕುಂಕುಮನ ಇಡೋದ್ರಿಂದ ತುಂಬಾನೇ ಒಳ್ಳೇದು. ಇನ್ನು ನಾವು ಎಲ್ಲ ಸಂಜೆ ಆಗ್ತಿದ್ದಂಗೆ ಈ ತರ ಕ್ಯಾಂಡಲ್ ಹಾಕ್ತಿವಲ್ವಾ, ಅವಾಗ ಈ ಒಂದು ಜವಾದು ಪೌಡರ್ನ ನೋಡಿ ಈ ತರ ಮಾಡ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಈ ತರ ಉದುರಿಸಿದ್ರೆ ಆ ಒಂದು ಬಿಸಿಗೆ ಇದು ಕಾದು ಅದ್ರ ಒಳಗಡೆ ಇರುವಂತ ಪರಿಮಳ ಎಲ್ಲ ಬಿಟ್ಕೊಂಡು ಬರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಹೊತ್ತು ಅದನ್ನ ಹಂಗೆ ಬಿಡ್ಬೇಕಾಗತ್ತೆ. ಕೆಳಗಡೆ ಕ್ಯಾಂಡಲ್ ಉರಿತಾ ಇದೆಯಲ್ವಾ, ಆ ಬಿಸಿಗೆ ಇದೆಲ್ಲಾನು ಕೂಡ ಘಮ ಘಮ ಅಂತ ಆ ಒಂದು ಫ್ರೇಗ್ರೆನ್ಸ್ ನ ಬಿಡುತ್ತೆ. ಇವಾಗ ನೆಕ್ಸ್ಟ್ ಟಿಪ್ ಏನು ಅಂತಂದ್ರೆ, ಅದು ಅಥವಾ ಈ ಒಂದು ಕ್ಯಾಂಡಲ್ ಉರಿತಾ ಇದೆಯಲ್ವಾ, ಅದ್ರೊಳಗಡೆನೆ ಸ್ವಲ್ಪ ಜವಾದು ಪೌಡರ್ನು ಹಾಕ್ಬೋದು. ನಾನು ಈ ತರ ಮೇಲ್ಗಡೆ ಇಡ್ತೀನಿ, ಮೇಲ್ಗಡೆ ಇಟ್ಟು ಅದ್ರದ್ದು ಫ್ರೇಗ್ರೆನ್ಸ್ ಎಲ್ಲ ಹೋದ್ಮೇಲೆ ಅದನ್ನ ಬಿಸಾಕ್ಬೇಕು. ಇನ್ನು ನಾನು ಹೇಳಿದ್ನಲ್ವಾ, ಚಿಕ್ಕದೊಂದು ಇದ್ ಸಿಗುತ್ತೆ ನಿಮ್ಗೆ ಶಾಪ್ಗಳಲ್ಲಿ ಅಂತ ಅನ್ಬಿಟ್ಟು, ಈ ಗದ್ಗೆ ಅಂಗಡಿ ಎಲ್ಲ ಸಿಗುತ್ತಲ್ಲ ಅಂತದ್ರಲ್ಲಿ ಸಿಗುತ್ತೆ. ಅದ್ರಲ್ಲಿ ನೋಡಿ ಈ ತರ ಇರುತ್ತೆ. ನಾ ಅಮೆಝಾನ್ ಅಲ್ಲಿ ಬರೋದ್ ಲೇಟ್ ಆಗಿತ್ತು, ಆರ್ಡರ್ನ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ರು ಮಕ್ಳು ಅಂತ ಅನ್ಬಿಟ್ಟು ನಾನು ಇದನ್ನ ತಂದು ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೆ. ಅದನ್ನ ಖಾಲಿ ಆಗೋಕ್ಕಿಂತ ಮುಂಚೆನೆ ಅಮೆಝಾನ್ ಅಲ್ಲಿ ಬಂದಿರೋದ್ರಿಂದ ಅದನ್ನೇ ಬಳಸ್ತಾ ಇದ್ದೀನಿ ನಾನು. ಒಳ್ಳೆ ಒಂದು ಬ್ರ್ಯಾಂಡ್ ನಲ್ಲಿ ನೀವು ತಗೊಂಡ್ರಿ ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ತರನು ಕೂಡ ಬರುತ್ತೆ. ಇದನ್ನ ಕುಂಕುಮಕ್ಕೆಲ್ಲ ಬಳಸ್ಕೊಂಡು ನೀವು ಹಚ್ಚಿ ಫಸ್ಟ್ ನೋಡಿ, ಆ ನಂತರ ನೀವು ಅಮೆಝಾನ್ ಅಲ್ಲಿ ತಗೊಳ್ಬೋದು. ಎರಡು ಬರುತ್ತೆ, ಆ ತರ ರೆಡ್ ಪಾಕೆಟ್ ಅಲ್ಲಿ ಎರಡು ಬರುತ್ತೆ. ಅದನ್ನ ತಗೊಂಡು ನೀವು ಬಳಸ್ಕೋಬಹುದು ಮನೆಗೆ. ಎಲ್ಲದಕ್ಕೂ ಕೂಡ ಎಷ್ಟೊಂದು ಇದ್ರಲ್ಲಿ ಬಳಸ್ಬೋದು. ಪೂಜಾ ಪೂಜೆಗೆ ಮಾತ್ರ ಅಂತಲ್ಲ, ಸ್ನಾನದ ನೀರ್ಗೂ ಕೂಡ ಬಳಸ್ತಾರೆ. ಆದ್ರೆ ಇದನ್ನ ಯಾವುದೇ ಕಾರಣಕ್ಕೂ ನಾವು ಸೇವಿಸಬಾರ್ದು, ನಮ್ಮ ಬಾಯಿ ಒಳಗಡೆ ಇದು ಹೋಗ್ಬಾರ್ದು. ಹಂಗಾಗಿ ಇವಾಗ ಪಾತ್ರೆ ತೊಳೆಯೋ ಟಿಪ್ಸ್ ನ ತಿಳಿಸ್ತಾ ಇದ್ದೀನಿ. ಒಂದಿಷ್ಟು ನಾನು ಜವಾದಿ ಪೌಡರ್ ಆಯ್ತಲ್ವಾ, ಪಾತ್ರೆ ತೊಳಿಬೇಕಾದ್ರೆ ನಮ್ಮೆಲ್ಲರಿಗೂ ಹೆಣ್ಮಕ್ಳಿಗೆ ಒಂಥರ ಕಷ್ಟ ಅಲ್ವಾ, ಏನ್ ಪಾತ್ರೆಗಳು ಬೀಳ್ತಾನೆ ಇರ್ತವೆ ಅಂತ ನಾವೆಲ್ಲರೂ ಅನ್ಕೊಳ್ತಾ ಇರ್ತೀವಿ. ನಾನ್ ಯಾವ ತರ ತೊಳಿತೀನಿ ಅಂತಂದ್ರೆ, ಆ ಒಂದ್ಸಲಿ ವಿಮ್ನ ಅಥವಾ ವಿಮ್ಮು ಪ್ರಿಲ್ಲು ಯಾವ್ದನ್ನೋ ಒಂದ್ಸಲಿ ಆ ಸ್ಕ್ರಬ್ಗೆ ಹಾಕೊಂಡ್ಬಿಟ್ವಿ ಅಂತಂದ್ರೆ, ಈ ಲೋಟ ಇರ್ಬೋದು ಅಥವಾ ಪ್ಲೇಟ್ಸು, ಆಮೇಲೆ ಸ್ನಾಕ್ಸ್ ತಿಂದಿರೋದು, ಬೌಲ್ಗಳು, ಇವನ್ನೆಲ್ಲಾನು ಕೂಡ ಒಂದ್ಸಲಿ ಈ ತರ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಆ ವಿಮ್ಮಲ್ಲಿ ಪೂರ್ತಿಯಾಗಿ ಒಂದೇ ಸಲಿ ಆ ವಾಶ್ ಆಗ್ಬಿಡುತ್ತೆ. ಇನ್ನೇನಾದ್ರೂ ಅಡ್ಗೆ ಮಾಡಿರ್ತೀವಿ ಅಥವಾ ಕಾಫಿ ಟೀ ಮಾಡಿರ್ತೀವಿ ಅಂತಂದ್ರೆ ಅದಕ್ ಮಾತ್ರ ನಾನು ಸಬೀನ ಬಳಸ್ತೀವಿ ಬಳಸ್ತೀನಿ. ನೀವ್ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬಾ ವರ್ಕ್ ಆಗುತ್ತೆ ಅಂತ ನನ್ಗನ್ಸುತ್ತೆ ಯಾವಾಗ್ಲೂನು. ಯಾಕೆಂದ್ರೆ ಒಂದೊಂದ್ಸಲಿಗೂನು ಸ್ಕ್ರಬ್ಗೆ ವಿಮ್ ಹಾಕೊಂಡು ಅದನ್ನೆಲ್ಲ ವಾಶ್ ಮಾಡೋದು ಡಬಲ್ ಡಬಲ್ ಕೆಲಸ ಆಗ್ಬಿಡುತ್ತೆ. ಒಂದ್ಸಲಿ ನೀವು ಸ್ಕ್ರಬ್ಗೆ ವಿಮ್ಮು ಏನ್ ನೀವು ಲಿಕ್ವಿಡ್ ಯೂಸ್ ಮಾಡ್ತೀರಾ ನೋಡಿ, ಅದನ್ನ ಹಾಕೊಂಡು ಒಂದ್ಸಲಿ ಆ ಈ ಒಂದು ಅಡ್ಗೆಗೆ ಬಳಸದೇ ಇರೋಂಥದ್ದು ಇರುತ್ತಲ್ಲ, ಅದನ್ನೆಲ್ಲ ಒಂದ್ಸಲಿ ವಾಶ್ ಮಾಡ್ಕೊಂಬಿಡಿ. ಅಡ್ಗೆಗೆ ಬಳಸಿರೋದನ್ನ ಸ್ವಲ್ಪ ಇದು ಅದೆಲ್ಲ ಸ್ವಲ್ಪ ಹಾರ್ಡ್ ಇರುತ್ತಲ್ವಾ, ಟೀ ಎಲ್ಲ ಮಾಡಿರೋದು, ಹಂಗಾಗಿ ಅದಕ್ಕೆ ಸಬೀನ ಹಾಕೊಂಡು ಒಂದ್ಸಲಿ ವಾಶ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಏನು ಪಾತ್ರೆ ತೊಳೆಯೋ ಕೆಲಸ ಮುಗ್ದೇ ಹೋಗುತ್ತೆ. ಸಿಂಕ್ ಪೂರ್ತಿ ಇದ್ರೂನು ಆರಾಮಾಗಿ ತೊಳೆದ್ ಬಿಡ್ಬೋದು. ಇದು ನನಗ್ ತುಂಬಾ ವರ್ಕ್ ಆಗಿದೆ ಅಂತ ನನ್ಗನ್ಸುತ್ತೆ, ಹಂಗಾಗಿ ನಿಮ್ಗೂ ಕೂಡ ತಿಳಿಸ್ತಾ ಇದ್ದೀನಿ. ಇನ್ನು ಹಸಿಮೆಣಸಿನ್ಕಾಯಿ ಇರ್ಬೋದು, ಆಮೇಲೆ ಕರ್ಬೇವಿನ ಸೊಪ್ಪು, ಇದನ್ನೆಲ್ಲ ತಂದಾಗ ನಾವೇನ್ ಮಾಡ್ತೀವಿ, ಬೆಳಗ್ಗೆ ಹೊತ್ತು ಎಲ್ಲಾ ಅಮ್ಮಂದ್ರಿಗೂ ಅರ್ಜೆಂಟ್ ಆಯ್ತಾ, ಆ ಅದನ್ನ ಏನ್ ಮಾಡ್ತೀನಿ ಅಂದ್ರೆ ಕರ್ಬೇವಿನ ಸೊಪ್ಪು ತಂದ ತಕ್ಷಣ ನಾನು ಅದನ್ನೆಲ್ಲ ಬಿಡಿಸಿ ಒಂದ್ ಐದ್ ನಿಮಿಷ ನೀರಲ್ಲಿ ನೆನೆ ಹಾಕ್ಬಿಟ್ಟು ಒಂದು ಒಣ ಬಟ್ಟೆ ಮೇಲೆ ಒಣಗಾಕಿ ಅದನ್ನ ಕೂಡ ಫ್ರಿಜ್ ಅಲ್ಲಿ ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ಬೆಳಿಗ್ಗೆ ಹೊತ್ತು ಎಷ್ಟೇ ಅರ್ಜೆಂಟ್ ಇದ್ರೂನು ಪಟ್ ಪಟ್ ಅಂತ ಅನ್ಬಿಟ್ಟು ಆ ಬ್ರೇಕ್ಫಾಸ್ಟ್ ಇರ್ಲಿ ಲಂಚ್ ಇರ್ಲಿ ಮಾಡ್ಬಿಡ್ಬೋದು. ಆ ಅದು ಕೂಡ ನಂಗೆ ತುಂಬಾ ವರ್ಕ್ ಆಗಿ ವರ್ಕ್ ಆಗುತ್ತೆ ಯಾವಾಗ್ಲೂನು. ಹಂಗಾಗಿ ನಿಮ್ಗೆ ಅದನ್ನ ತಿಳಿಸ್ತಾ ಇದ್ದೀನಿ. ಇನ್ನೊಂದ್ ಬಂದು ಹಸಿಮೆಣಸಿನ್ಕಾಯಿನೂ ಅಷ್ಟೇನೆ, ತೊಟ್ಟೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಅದನ್ನು ಕೂಡ ಒರೆಸಿ ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ಅದು ವರ್ಕ್ ಆಗುತ್ತೆ. ಇನ್ನೊಂದು ಶುಂಠಿ, ಶುಂಠಿ ಒಂದೊಂದ್ಸಲಿ ಏನಾಗುತ್ತೆ ತುಂಬಾ ಮಣ್ಣಿರುತ್ತೆ ಆಯ್ತಾ, ಅದನ್ನ ತಂದು ಹಂಗೆ ಇಟ್ಬಿಟ್ರಿವಿ ಅಂತ ಅಂದ್ರೆ ಅದನ್ನ ತೊಳೆಯೋದಕ್ಕೆ ಒಂದಷ್ಟು ಟೈಮ್ ಬೇಕಾಗುತ್ತೆ ನಮ್ಗೆ. ಹಂಗಾಗಿ ಸ್ವಲ್ಪ ಹೊತ್ತು ರಾತ್ರಿ ನೆನೆ ಹಾಕ್ಬಿಟ್ರೆ ಬೆಳಿಗ್ಗೆ ಎದ್ದಾಗ ಆ ಮಣ್ಣೆಲ್ಲ ಬಿಟ್ಕೊಂಡಿರುತ್ತೆ. ಆ ಟೈಮಲ್ಲಿ ನಾವೇನ್ ಮಾಡ್ಬೋದು ಅಂತಂದ್ರೆ ನೀಟಾಗಿ ಒಂದು ಈ ಜಾಮೆಲ್ಲ ಹಚ್ಚೋದಕ್ಕೆ ಬಳಸ್ತೀವಲ್ವಾ ನೈಫು, ಅದನ್ನ ತಗೊಂಡು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ವಿ ಅಂತಂದ್ರೆ, ಆ ವಾಶ್ ಮಾಡ್ಕೊಂಡು ಆ, ಕೆಲವರು ಕಟ್ ಮಾಡಿ ಇಟ್ಕೋತಾರೆ, ನಾನ್ ಕಟ್ ಮಾಡಲ್ಲ, ಹಂಗೆ ವಾಶ್ ಮಾಡಿ ಒಂದ್ ಸ್ವಲ್ಪ ಕವರಲ್ಲಿ ಅಂದ್ರೆ ಬಟ್ಟೆನಲ್ಲಿ ಒರೆಸಿ ಆ ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ತುಂಬಾ ಅರ್ಜೆಂಟಲ್ಲಿ ಕೆಲ್ಸಗಳು ಬೇಗ ಬೇಗನೆ ಆಗುತ್ತೆ. ಇದೆಲ್ಲರಿಗೂ ಆ ಅಂದ್ರೆ ಮಕ್ಳಿರೋ ಮನೇಲಿ ಇದು ತುಂಬಾ ವರ್ಕ್ ಆಗುತ್ತೆ. ಬ್ರೇಕ್ಫಾಸ್ಟ್, ಲಂಚ್ ಇದೆಲ್ಲ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಈಸಿ ಮಾಡ್ಕೊಂಡ್ರೆ ನಮ್ ಕೆಲ್ಸನ ಯಾವುದೇ ಟೆನ್ಷನ್ ಇಲ್ದೇನೆ ಬೆಳಿಗ್ಗೆ ಹೊತ್ತು ಮಾಡ್ಬೋದು. ಇನ್ನ ಎಷ್ಟೊಂದ್ ಟಿಪ್ಸ್ ಇತ್ತು, ಜಾಸ್ತಿ ಆಗ್ಬಿಡುತ್ತೆ. ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳಿದೀನಿ. ಏನನ್ಸ್ತು ಈ ಟಿಪ್ಸ್ಗಳು ಅಂತ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದ್ ಲೈಕ್ ಮಾಡೋದನ್ನ ಮರಿಬೇಡಿ. ನಿಂಬೆಹಣ್ಣು ಅಷ್ಟೇನೆ ಟಿಶ್ಯೂ ಪೇಪರಲ್ಲಿ ಸುತ್ತಿ ಇಡೋದ್ರಿಂದ ತುಂಬಾ ದಿನ ನಾವು ಸ್ಟೋರ್ ಮಾಡ್ಬೋದು. Thank you for watching. Thank you.